ಜೈ ಭೀಮ್. ಈ ಸಮಾರಂಭದ ಅಧ್ಯಕ್ಷರಾದ ಉಪಕುಲಪತಿ ಗುಡಾಸಿಯವರೇ ಹಾಗೂ ನಿಮ್ಮ ಜಾತಿ ಯಾವುದು, ನಿಮ್ಮ ಮಾತೃಭಾಷೆ ಯಾವುದು, ನೀವು ಯಾರು, ಏನು ಕೆಲಸ ಮಾಡ್ತಾ ಇದ್ರಿ ಗೊತ್ತಿಲ್ಲದೆ ಹೋದ್ರು ನಮ್ಮನ್ನು ಇಲ್ಲಿ ಹಿಡಿದು ಕೂಡಿಸಿರೋ ಶಕ್ತಿ ಆ ಕನ್ನಡ.
ಅವರಿಗೆ
ನಾವು ನೀವು ಮಾತಾಡೋಕೆ ಸಾಧ್ಯ ಆಗ್ತಾ ಇರೋದು ಕನ್ನಡ. ಹಾಗಾಗಿ ಕರ್ನಾಟಕದಲ್ಲಿ ಇರುವಂಥ ಎಲ್ಲರೂ ಕನ್ನಡಿಗರಾಗಿ ನಾವು ಆ ಭಾವನೆ ಬೆಳೆಸ್ಕೊಂಡು ಜಯ ಭಾರತ ಜನನಿಯ ತನುಜಾದೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಬೇಕು. ಈಗ ಅನ್ನ ಕನ್ನಡದ ಭಾಷೆ ಆಗ್ತಾ ಇಲ್ಲ ಅಂತ ಹೇಳಿ ನಮ್ಮ ಹಳ್ಳಿ ಹಳ್ಳಿಯಲ್ಲಿಯೂ ಮಕ್ಕಳನ್ನ ಕಾನ್ವೆಂಟಿಗೆ ಸೇರಿಸ್ತಾ ಇದ್ದಾರೆ, ಕನ್ನಡ ಶಾಲೆಗಳು ಮುಚ್ತಾ ಇವೆ. ಹೆತ್ತವಳ ಮರಿಬೇಡ, ಹಿತ್ತಲ ಮರಿಬೇಡ ಅಂತ ಹೇಳ್ತಾರೆ. ಹಾಗೆಯೇ ನಮ್ಮಮ್ಮ ಹಳೆ ಸೀರೆ ಉಟ್ಕೊಂಡು ಸರಿಯಾಗಿ ಊಟ ಮಾಡದೆ ಬಾಲ ಹೋಗಲ ಅಂತ ಮಾತಾಡಿಕೊಂಡು ಇದ್ದಾಳೆ. ಆದರೆ ಅವ್ರು ನೋಡಿದ್ರೆ ಸ್ಲೀವ್ಲೆಸ್ ಬ್ಲೌಸ್ ಹಾಕ್ಕೊಂಡು ಕೆಂಪು ಕೆಂಪಿಗೆ ಕ್ಲಬ್ಗೆಲ್ಲ ಹೋಗಿ ಅಮ್ಮ ಅನ್ನೋಕ್ಕಾಗಲ್ಲ, ಇವಳೇ ನಮ್ಮಮ್ಮ, ಇವಳೇ ನಮ್ಮ ಅವ್ವ, ಕನ್ನಡ ತಾಯಿ. ಅದನ್ನು ಮರೆಯೋಕ್ಕಂತೂ ಸಾಧ್ಯ ಇಲ್ಲ ನಾವು. ಈ ನಮ್ಮ ಮಣ್ಣಿನ ಗುಣ ನಮ್ಮ ಭಾಷೆಯ ಮೂಲಕನೇ ನಾವು ಅಂತ ಹೇಳಿ ಅದನ್ನು ಕಾನ್ವೆಂಟಿಗೆ ಕಳಿಸಿ ಲಕ್ಷಾಂತರ ರೂಪಾಯಿ ಫೀಸ್ ಕೊಟ್ಟು ರೋಬೋ ಥರ ಬೆಳೆಸ್ಬಿಟ್ಟು ಅದು ಫಾರಿನ್ಗೆ ಹೋಗ್ಬಿಟ್ಟು ರೋಬೋ ಆಗ್ಬಿಡುತ್ತೆ. ಅದು ಈ ಕಡೆ ಎಲ್ಲ ಮರೀತಾ ಇದೆ. ಈ ಪರಿಸ್ಥಿತಿ ಬರಬಾರ್ದು. ಮಾತೃಭಾಷೆಯನ್ನು ಕಲಿಬೇಕು, ನಮ್ಮ ನಮ್ಮ ಬಂಧುಗಳನ್ನು, ತಂದೆ ತಾಯಿಗಳನ್ನ ಗೌರವಿಸಬೇಕು, ನಮ್ಮ ಸಾಹಿತ್ಯವನ್ನು ಓದಬೇಕು, ಅಧ್ಯಯನ ಮಾಡಬೇಕು, ಎಲ್ಲ ತಿಳ್ಕೋಬೇಕಾಗಿದೆ. ಸೊ ನನ್ನ ಒಂದು ಅಹವಾಲು ಏನಪ್ಪ ಅಂದರೆ, ಇವತ್ತು ನಮ್ಮ ಉಪಕುಲಪತಿಗಳಿಗೆ ಕರ್ನಾಟಕ ವಿಶ್ವವಿದ್ಯಾನಿಲಯದ ಕಾರ್ಯಕ್ರಮದಲ್ಲಿ ಈ ಆಹ್ವಾನ ಪತ್ರಿಕೆಯನ್ನು ಬರೀ ಇಂಗ್ಲೀಷಲ್ಲಿ ಮಾಡಿದ್ದೀರಲ್ಲ, ಕನ್ನಡದಲ್ಲಿ ಮಾಡಿಲ್ಲವಲ್ಲ ಅಂತ ನನಗೆ ನೋವಿದೆ. ದಯವಿಟ್ಟು ಇನ್ನು ಮುಂದೆ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಿ. ಇಂಗ್ಲೀಷು ಕನ್ನಡ ಎರಡನ್ನೂ ಕಲಿಸಿ ಪ್ರಾಥಮಿಕ ಹಂತದಿಂದ, ಎರಡೂ ಬೇಕಾಗುತ್ತೆ. ಇದು ಹೃದಯದ ಭಾಷೆ, ಅದು ಜಾಗತಿಕ ಭಾಷೆ. ಆದರೆ ಹೃದಯ ಭಾಷೆ ಬಹಳ ಮುಖ್ಯ ಆಗುತ್ತೆ ನಮಗೆ. ಎರಡನೇದು, ನಮ್ಮ ಉಪಕುಲಪತಿಗಳಿಗೆ ನಾನು ತುಂಬ thanks ಹೇಳಬೇಕು. ನೀವು ಆ ಎಲೆಕ್ಟ್ರಿಕ್ ವಾಹನ ಮಾಡಿ ನಮ್ಮನ್ನು ಕರ್ಕೊಂಬಂದಿದ್ದಕ್ಕೆ ನಾವು ಉಳ್ಕೊಂಡು ಸರ್, ಇಲ್ಲದಿದ್ರೆ ಈ ಬಿಸಿಲಲ್ಲಿ ಮೆರವಣಿಗೆಯಲ್ಲಿ ಬರೋಕ್ಕಾಗ್ತಿರ್ಲಿಲ್ಲ ಅಂತ. ಆಮೇಲೆ ಗೊತ್ತಾಯ್ತು ಅವ್ರ ಕಾಲು ನೋವಿದೆ, ಅದಕ್ಕೆ ಅದು ಮಾಡಿದ್ದಾರೆ ಅಂತ.
ಬೇಕು. ಬೆಳಗ್ಗೆ 9 ಗಂಟೆಯಿಂದ ಮೆರವಣಿಗೆಯಲ್ಲಿ ಬಂದು ಆ ವಾದ್ಯವೃಂದಕ್ಕೆಲ್ಲ ಡ್ಯಾನ್ಸ್ ಮಾಡಿ ಇಲ್ಲಿ ಬಂದು ಕೂತ್ಕೊಂಡು ಇಷ್ಟೊಂದು ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಲ್ಲ, ನಿಮ್ಮ ಉತ್ಸಾಹಕ್ಕೆ ಅಭಿನಂದನೆಗಳು. ಇನ್ನು ನನ್ನ ಏನೇನೋ ವಿಚಾರವಾದಿ ಅಂತೆಲ್ಲ ಅಂದ್ಬಿಟ್ರು. ನನಗೆ ಅವೆಲ್ಲ ಏನು ಈ ಹೊಸ ಬಿರುದು ನನಗೆ ಈ ವಿಚಾರವಾದಿ ಅನ್ನೋದು. ನಮ್ಮ ತಂದೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಶುರು ಮಾಡಿದ್ದು. ನಾವು 8 ಜನ ಮಕ್ಕಳು. ಆಗಿನ ಕಾಲದಲ್ಲಿ ಕಡ ಸಾಕೋದು ಕಷ್ಟ ಇತ್ತು. ನಾವು ಶಾಲೆಗಾದರೂ ಹೋದ್ವಲ್ಲ, ಪುಣ್ಯ ನಮ್ಮದು. ಅಲ್ಲಿ ಕನ್ನಡ ಹೇಳ್ಕೊಡೋರು. 5ನೇ ಕ್ಲಾಸಲ್ಲಿ ಇಂಗ್ಲೀಷ್ ಶುರು ಮಾಡಿದ್ರು, ಮ್ಯಾಥ್ಸ್ ಶುರು ಮಾಡಿದ್ರು. ಅವೆರಡೂ ನಮಗೆ ಕಬ್ಬಿಣದ ಕಡಲೆ, ಬರಲ್ಲ. ಮ್ಯಾಥ್ಸಲ್ಲಿ ಫೇಲು, ಇಂಗ್ಲೀಷಲ್ಲಿ ಫೇಲು. ಸೊ ನನ್ನ ಪರಿಚಯ ಮಾಡಿಕೊಡ್ತಾ ಪದವಿ ಆದ ಮೇಲೆ ಅಂದರು. ನಾನು BSc fail ಆಗಿಬಿಟ್ಟೆ, ಪಾಸ್ ಮಾಡಲಿಲ್ಲ. ಗೌರ್ಮೆಂಟ್ ಕಾಲೇಜಲ್ಲೇ ಓದಿದ್ದು ನಾನು. ಆಮೇಲೆ ಬಾಲ್ಯದಿಂದ ಸಿನಿಮಾ ನಟನಾಗಬೇಕು ಅಂತ ಆಸೆ ಇತ್ತು. ಡಿಪ್ಲೊಮಾ ಇನ್ ಫಿಲ್ಮ್ ಆ್ಯಕ್ಟಿಂಗ್ 2 ವರ್ಷ ಅದು ಮಾಡ್ಕೊಂಡು ಬಂದು ಚಿತ್ರರಂಗಕ್ಕೆ ಬಂದು ಕ್ರಾಂತಿಯೋಗಿ ಬಸವಣ್ಣನ ಪಾತ್ರ ಮಾಡಬೇಕಾಗಿ ಬಂದಾಗ ಸ್ವಲ್ಪ ಜಿಜ್ಞಾಸೆ ಬಂತು. ಅನೂಪ ಭಾಗವತರು ಈ ಪಾತ್ರ ಮಾಡಿದ್ದರು. ನಾನು ಅವರನ್ನು ಅನುಕರಿಸಬಾರ್ದು, ಯಾವ ನಟರನ್ನು ಅನುಕರಿಸಬಾರ್ದು, ಇದನ್ನು ಈ ಪಾತ್ರವನ್ನು ಅಧ್ಯಯನ ಮಾಡಬೇಕು ಅಂತ ಹೇಳಿ ನಾನು ಕಲಿತಂಥ ವಿದ್ಯೆಯನ್ನು ಇಲ್ಲಿ ತಗೊಂಬಂದೆ. ನಮಗೆ 3 ಟೆಕ್ಸ್ಟ್ ಬುಕ್ ಇತ್ತು. ಕಾನ್ಸ್ಟಾಂಟಿನ್ ಸ್ಟಾನಿಸ್ಲಾವ್ಸ್ಕಿ ಅಂತ ರಷ್ಯನ್ ಭಾಷೆಯಲ್ಲಿ ಬರೆದಿದ್ದಾರೆ ಅವರು. An actor prepares, building a character and creating a role ಅಂತ. ಸೊ ಒಬ್ಬ ನಟನಾಗಬೇಕಾದ್ರೆ ನಾವು ದೈಹಿಕವಾಗಿ, ಮಾನಸಿಕವಾಗಿ, ನಾವು ಸೋಷಿಯಲ್ ಬ್ಯಾಕ್ಗ್ರೌಂಡ್ ಏನು, ಸೈಕಲಾಜಿಕಲ್ ಬ್ಯಾಕ್ಗ್ರೌಂಡ್ ಏನು, ರಾವಣನ ಪಾತ್ರ ಮಾಡೋದು ಹೇಗೆ, ರಾಮನ ಪಾತ್ರ ಮಾಡೋದು ಹೇಗೆ, ಕುಚೇಲನ ಪಾತ್ರ ಮಾಡೋದು ಹೇಗೆ, ಇದನ್ನೆಲ್ಲ ಅಧ್ಯಯನ ಮಾಡಿ ನಾವು ಒಂದು ಪಾತ್ರವನ್ನು ಮಾಡಿ ಸೈ ಅನ್ನಿಸ್ಕೋಬೇಕು. ನನಗೆ ಈ ಬಸವಣ್ಣನವರು ಸುಮಾರು 900 ವರ್ಷಗಳ ಹಿಂದೆಯೇ ಸಮಾಜದ ಬಗ್ಗೆ, ತಳವರ್ಗಗಳ ಬಗ್ಗೆ, ಶೋಷಿತ ವರ್ಗಗಳ ಬಗ್ಗೆನೇ ಇಷ್ಟೊಂದು ಆಲೋಚನೆ ಮಾಡಬೇಕಾದ್ರೆ ಆ ಅಪ್ಪನ ಯೋಚನೆ ಏನಿತ್ತು? What was the psychology of Basavanna? So ವಚನಗಳನ್ನು ಓದಕ್ಕೆ ಪ್ರಾರಂಭ ಮಾಡಿದೆ. ವಚನಗಳು ಸಮುದ್ರ, ಎಷ್ಟು ವಚನಗಳು, ಅದರಲ್ಲಿ ಏನೇನು ಅರ್ಥಗಳು. ಅದು ಓದ್ತಾ ಓದ್ತಾ ಬಸವಣ್ಣನ ಪಾತ್ರವನ್ನು ನಾನು ಕಲ್ಪಿಸ್ಕೊಂಡೆ. ಹೀಗೆ ಮಾಡಿದ್ರೆ ಚೆನ್ನಾಗಿರಬಹುದು, ಹೀಗಾದರೆ ಚೆನ್ನಾಗಿರ್ಬೋದು. ನಾನು ಅನುಭವಿಸಿದ್ದನ್ನು ನಿಮಗೆ ಕನ್ವೆ ಮಾಡೋಕ್ಕೆ ಸಾಧ್ಯ ಆಗೋದಾದರೆ ಮಾತ್ರ ನಾನು ಯಶಸ್ವಿ ನಟ ಆಗೋಕ್ಕೆ ಸಾಧ್ಯ.
ಇದು ನನ್ನಲ್ಲೇ ನನಗೆ ಪರಿವರ್ತನೆಯನ್ನು ಮಾಡ್ತು. ಆ ಗ್ಲಾಮರ್ಗೆ, ಆ ಶ್ರೀಮಂತಿಕೆಗೆ, ಸಿನಿಮಾದ ನಟನಾಗಬೇಕು ಅಂತ ಬಂದಿದ್ದವನಿಗೆ ಬಸವಣ್ಣ ನನಗೆ ಹೊಸ ಆಯಾಮ ಕೊಟ್ಟರು ಬದುಕಿನಲ್ಲಿ. ನಿನ್ನ ಜೀವನಕ್ಕೆ ಅರ್ಥ ಬೇರೆ ಇದೆಯಪ್ಪ, ಇವೆಲ್ಲ ನೋಡಬೇಕು ನೀನು, ನೀನೊಬ್ಬ ಬದುಕೋದಲ್ಲ, ಇದು ಸ್ವಲ್ಪ ನೋಡು ಅಂತ ನನಗೆ ತೋರಿಸ್ಕೊಟ್ರು. ಅದು ನೋಡಿದಾಗ ನನಗೆ ಜಗತ್ತಿನ ಬದಲಾವಣೆ ಮಾಡೋದಿರಲಿ, ನನ್ನ ಚಿತ್ರರಂಗದಲ್ಲೇ ಅಲ್ಲಿ ಹೀರೋ ಹೀರೋಯಿನ್ನು ಲೈಟ್ಗಳು ಎಲ್ಲ ಚೆನ್ನಾಗಿದೆ. ಲೈಟ್ ಆಫ್ ಆದ ತಕ್ಷಣ ಲೈಟ್ ಆಗ್ತಾ ಇರೋ ಹಿಂದ್ಗಡೆ ಅವನು ಖಾಲಿ ಚಪ್ಪಲಿ ಇಲ್ಲ, ಅಥವಾ ಹವಾಯ್ ಸ್ಲಿಪ್ಪರ್ಸ್ಗೆ ಪಿನ್ ಹಾಕ್ಕೊಂಡು ನಿಂತಿದ್ದಾನೆ. ಅವನಿಗೆ ದಿನಕ್ಕೆ 150 ರೂಪಾಯಿ ಕೂಲಿ, 8 ಗಂಟೆ 10 ಗಂಟೆ ದುಡಿತಾನೆ. ಇವರ ಬದುಕನ್ನು ನೇರ ಮಾಡೋದು ಹೇಗೆ? ಸೊ ಅದನ್ನು ನಮಗೆ ಊಟ ಕೊಡೋರಿದ್ದಾರೆ, ನಮ್ಮನ್ನು ಸ್ಟುಡಿಯೋ ಕರ್ಕೊಂಬಂದವರು ಡ್ರೈವರ್ಸ್ ಇದ್ದಾರೆ, ನಮಗೆ ಮೇಕಪ್ ಹಾಕೋರಿದ್ದಾರೆ, ಬಟ್ಟೆ ಕೊಡೋರಿದ್ದಾರೆ, ನಮಗೆ ಫೈಟಿಂಗ್ ಹೇಳ್ಕೊಡೋರಿದ್ದಾರೆ, ನಮಗೆ ಸಾಂಗ್ಸ್ ಹೇಳ್ಕೊಡೋರಿದ್ದಾರೆ. ಎಷ್ಟು 22, 23, 24 ವೃತ್ತಿ ಇದೆ. ಸೊ ಈ ಒಂದೊಂದು ವೃತ್ತಿಗೂ ಒಂದೊಂದು ಯೂನಿಯನ್ ಅಂತ ಮಾಡಿ, ಒಂದು ಫೆಡರೇಷನ್ ಅಂತ ಮಾಡಿ ನಾನು ಅವರ ಹಕ್ಕುಗಳ ಬಗ್ಗೆ ಹೋರಾಟ ಮಾಡಿದಾಗ ಅದು ನಿರ್ಮಾಪಕರ ವಿರುದ್ಧ ಆಗೋಯ್ತು. ಅವರು ಮಾಲೀಕರಾಗ್ತಾರೆ, ನಾವು ಕಾರ್ಮಿಕರಾಗ್ತೀವಿ. ಸೊ ನಾನು ಮಾಲೀಕರ ವಿರುದ್ಧ ಇವ್ರನ್ನೆಲ್ಲ ಎತ್ಕಟ್ತಾ ಇದ್ದೀನಿ ಅಂತ ಹೇಳಿ ನನಗೆ ಬೇಡಿಕೆ ಕಮ್ಮಿ ಆಯಿತು. ಆದರೆ ನಾನು ನನ್ನ ಧೈರ್ಯ ಕಳ್ಕೊಳ್ಳಿಲ್ಲ, ಮಾಡಬೇಕು ಅಂತ ಹೇಳಿ ಹೋದಾಗ ಅಲ್ಲಿ ನಮಗೆ ನಿರಾಸೆ ಕಾದಿತ್ತು. ESI ಮಾಡಬೇಕು ಕಾರ್ಮಿಕರಿಗೆ, ಕಾರ್ಮಿಕ 2 ರೂಪಾಯಿ ಕೊಡಬೇಕು, ನಿರ್ಮಾಪಕ 4 ರೂಪಾಯಿ ಕೊಡಬೇಕು. PF ಮಾಡಬೇಕು, ನಿರ್ಮಾಪಕ 12 ರೂಪಾಯಿ ಕೊಡಬೇಕು, ಕಾರ್ಮಿಕ 8 ರೂಪಾಯಿ ಕೊಡಬೇಕು. ಈ ನಿರ್ಮಾಪಕ 4 ರೂಪಾಯಿ ಕೊಡಲ್ಲ, 12 ರೂಪಾಯಿ ಕೊಡಲ್ಲ. ನಾವು ಎಷ್ಟೇ ಸಂಘಟಿತರಾದರೂ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ವಾದ ವಿವಾದ ಮಾಡೋಕ್ಕಾಗಲ್ಲ ಡೆಲ್ಲಿಲಿ. ಅಲ್ಲಿ ನಿಮಿಷಕ್ಕಿಷ್ಟು ಅಂತ ಲಾಯರ್ ದುಡ್ಡು ತಗೋತಾರೆ. ನಾವು ಬಲವಾಗಿ ಏನಾದರೂ ಕೇಳಿದ್ರೆ ಇಲ್ಲಿ ಚಿತ್ರರಂಗದಿಂದ ಶಾರುಖ್ ಖಾನ್ನ, ರಜನಿಕಾಂತ್ನ, ಚಿರಂಜೀವಿನ, ಐಶ್ವರ್ಯ ರೈನ ಕರ್ಕೊಂಡು ಡೆಲ್ಲಿಗೆ ಹೋಗ್ತಾರೆ, ಪ್ರಧಾನಮಂತ್ರಿ ನೋಡ್ತಾರೆ, ಅವ್ರ ಕೆಲಸ ಮಾಡಿಸ್ಕೊಂಡ್ ಬರ್ತಾರೆ. ಬಡವರ ಅಹವಾಲನ್ನು ಕೇಳೋರು ಯಾರು? ಇವತ್ತಿಗೂ ನಮ್ಮ ಸಿನಿಮಾ ಕಾರ್ಮಿಕರಿಗೆ ESI ಇಲ್ಲ, PF ಇಲ್ಲ. ಅವರ ಕೊನೆಗಾಲದಲ್ಲಿ ಭಾಳ ಸಫರ್ ಆಗಿ ಅವರ ಬದುಕು ದುರಂತ. ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋ ತನಕ ನಮ್ಮ ಬದುಕುಗಳು ನೇರ ಆಗಲ್ಲ. ನಮ್ಮ ಬದುಕುಗಳು ನೇರ ಆಗಬೇಕಾದ್ರೆ ನಾವು ಪ್ರತಿಯೊಬ್ಬರು, ನನ್ನ ಸ್ನೇಹಿತ ರಜನಿಕಾಂತ್ನ ನೀನು ಯಾಕೋ ರಾಜಕೀಯಕ್ಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದ್ರೆ ಅವನು ಹೇಳ್ತಾನೆ, ನಮ್ಮ ದೇಶದಲ್ಲಿ ಇಟ್ಟಿಗೆಗಳೇ ಚೆನ್ನಾಗಿಲ್ಲ, ಇಟ್ಟಿಗೆಗಳು ಕೆಟ್ಟೋಗಿದೆ, ಕಟ್ಟಡ ಏನು ಕಟ್ತೀಯ ಅಂದರೆ ರಾಜಕಾರಣಿಗಳು ಮತದಾರರನ್ನು ಹಣ ಕೊಟ್ಟು, ಹೆಂಡ ಕೊಟ್ಟು, ಆಮಿಷಗಳು ಕೊಟ್ಟು ಅವ್ರ ಓಟುಗಳನ್ನ ಕೊಂಡ್ಕೊಂಡು ಕಿತ್ಕೊಂಡು ಪ್ರಜಾಪ್ರಭುತ್ವದ ಅರ್ಥನೇ ತೆಗೆದುಹಾಕ್ಬಿಟ್ಟಿದ್ದಾರೆ. ನಮ್ಮ ಪ್ರಜಾಪ್ರಭುತ್ವ ಜಗತ್ತಿನಲ್ಲಿ ನಗೆಪಾಟ್ಲು, ಈ ಚುನಾವಣೆ ನಗೆಪಾಟ್ಲು. ಯಾರತ್ರ ಹಣ ಇದೆ, ಯಾರತ್ರ ಶಕ್ತಿ ಇದೆ, ಯಾರ ಕೈಯಲ್ಲಿ ವ್ಯವಸ್ಥೆ ಇದೆ, ಅವರೇ ಗೆದ್ದು ಬರ್ತಾರೆ. ಅದರಿಂದ ಇವತ್ತು ಸಾಮಾಜಿಕ ನ್ಯಾಯ ಅಂಬೇಡ್ಕರ್ ಅವರ ದೃಷ್ಟಿಕೋನ ಅಂತ ತಗೊಂಡಾಗ ನಾನು ಅಧ್ಯಯನ, ಆಂದೋಲನ, ಅಧಿಕಾರ. ನಾವು ಪ್ರತಿಯೊಂದು ಕೇರಿಲಿ, ಕಾಲೋನಿಲಿ ಬಾಬಾ ಸಾಹೇಬರ ಪ್ರತಿ ಜಯಂತಿ ಮಾಡ್ತೀವಿ, ತಮಟೆ ಹೊಡಿತೀವಿ, ಡ್ಯಾನ್ಸ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅವರ ವಿಚಾರಗಳನ್ನ ಅಧ್ಯಯನ ಮಾಡ್ತಾ ಇದ್ದೀವಾ? ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವಾ? ಇವತ್ತು ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಹೊರಟಿರೋರು ಸುಮಾರು ಒಂದು ಶತಮಾನದಿಂದ ಹಿಂದೂ ಮಹಾಸಭಾ ಮಾಡಿದ್ದಾರೆ, RSS ಮಾಡಿದ್ದಾರೆ. ಅಲ್ಲಿಯ ಕಾರ್ಯಕರ್ತರು ಬೆಳಗಿನ ಜಾವ 5 ಗಂಟೆಗೆದ್ದು ಚಡ್ಡಿ ಹಾಕ್ಕೊಂಡು ಲಾಠಿ ಹಿಡ್ಕೊಂಡು ಕವಾಯತ್ ಮಾಡ್ತಾರೆ. ಅನೂಚಾನವಾಗಿ ಅದು ನಡ್ಕೊಂಬಂದಿದೆ. ಅವ್ರ ಸಂಬಳದಲ್ಲಿ ಇಷ್ಟು ಅಂತ ಸಂಘಟನೆ ಕೊಡ್ತಾರೆ. ಇವತ್ತು ಇಡೀ ಶಿಸ್ತುಬದ್ಧವಾಗಿ ಅವರು ಮತದಾನದಲ್ಲಿ ರಿಗ್ಗಿಂಗ್ ಮಾಡೋ, ಕೊಂಡ್ಕೊಂಡು ಅಧಿಕಾರಕ್ಕೆ ಬರ್ತಾ ಇದ್ದಾರೆ, ಬೇಕಾದಂಥ ಕಾನೂನು ಮಾಡ್ತಾ ಇದ್ದಾರೆ. ಇದನ್ನು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತಾರೆ, ಸಂವಿಧಾನದಲ್ಲಿ ನಾವು ಮೀಸಲಾತಿ ತೆಗಿತೀವಿ ಅಂತಾರೆ. ಯಾಕೆ? ಅಧಿಕಾರ ಅವ್ರ ಕೈಯಲ್ಲಿದೆ. ನಾವಿಷ್ಟು ಜನ ಇದ್ದೀವಿ, 30 ಕೋಟಿ ಜನಸಂಖ್ಯೆ ಇದ್ದಾಗ ಭಾರತದಲ್ಲಿ 30,000 ಆಂಗ್ಲರು, ಇಂಗ್ಲೀಷ್ನವರು ನಮ್ಮನ್ನು ಆಳ್ತಾ ಇದ್ರು. 30,000 ಇಂಗ್ಲೀಷ್ನವರು ನಮ್ಮನ್ನು ಆಳ್ತಾ ಇದ್ರು, ನಾವು 30 ಕೋಟಿ ಇದ್ದು. ಇವತ್ತು ಮೇಲ್ಜಾತಿಯವರು 3% ಇದ್ದಾರೆ, ನಮ್ಮನ್ನು ಆಳ್ತಾ ಇದ್ದಾರೆ. ಬುದ್ಧಿ ಇದೆ, ಶಕ್ತಿ ಇರೋರನ್ನ, ವ್ಯವಹಾರಸ್ಥರನ್ನ ಜೊತೆ ಕೂಡಿಸ್ಕೋತಾರೆ. ಸೋತ ರಾಜನಿಗೆ ಶ್ರಾದ್ದ ಮಾಡೋದು ಅವರೇ, ಗೆದ್ದ ರಾಜನಿಗೆ ಪಟ್ಟಾಭಿಷೇಕ ಮಾಡೋದು ಅವರೇ. ಅವ್ರ ಕೈಯಲ್ಲಿ ಸೈನ್ಯ ಇರುತ್ತೆ, ಅವ್ರ ಕೈಯಲ್ಲಿ ಭಂಡಾರ ಇರುತ್ತೆ. ಅವನಿಗೆ ಪಟ್ಟಾಭಿಷೇಕ ಮಾಡ್ಬೇಕಾದ್ರೆ ಇವ್ರ ಹತ್ರ ಮುಹೂರ್ತ ಇಸ್ಕೊಂಡ್ಬರ್ತಾರೆ, ಇವನಿಗೆ ಶ್ರಾದ್ದ ಮಾಡ್ಬೇಕಾದ್ರೆ ಅವರೇ ಕೆಲಸ ಶಾಸ್ತ್ರ ಮಾಡ್ತಾರೆ. ಇದನ್ನ ಅವರು ಕಾನೂನುಬದ್ಧವಾಗಿ, ಶಾಸ್ತ್ರಬದ್ಧವಾಗಿ, ಅನೂಚಾನವಾಗಿ ಮಾಡ್ಕೊಂಬಂದು ಯಶಸ್ವಿ ಆಗ್ತಾ ಇದ್ದಾರೆ.
ನಮ್ಮಲ್ಲಿ ಎಷ್ಟು ರೈತ ಸಂಘಗಳು, ಎಷ್ಟು ದಲಿತ ಸಂಘಗಳು, ಎಷ್ಟು ನಾಯಕರು? ಒಬ್ಬರು ನಾಯಕರಿಲ್ಲ. ಬಾಬಾ ಸಾಹೇಬ್ ಥರ ಒಬ್ಬ ನಾಯಕರು ನಮಗಿಲ್ಲ. ಗಲ್ಲಿ ಗಲ್ಲಿಲೂ ನಾಯಕರಿದ್ದಾರೆ. ಪ್ರತಿಯೊಬ್ಬರು ನಾನು ನಾಯಕ ಅಂತ ದುರ್ಯೋಧನ ಥರ ಗದೆ ಇಟ್ಕೊಂಡೇ ಓಡಾಡ್ತಾರೆ. ನಾನು ನಾಯಕ, ನನ್ನ ಜೊತೆ ನೀವು ಬನ್ನಿ ಅಂತ. ಎಲ್ಲರೂ ಸೇರಿ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಯಾರಾದರೂ ಒಬ್ಬ ಯೋಗ್ಯನ ನಾಯಕನ ಮಾಡ್ಕೊಳ್ಳೋಣ, ಅವ್ರ ಮಾತು ಕೇಳೋಣ, ನಾವೆಲ್ಲರೂ ಜವಾಬ್ದಾರಿಯನ್ನು ಹಂಚ್ಕೊಳ್ಳೋಣ. ಎಲ್ಲರೂ ಅಧಿಕಾರ ಮಾಡೋಕ್ಕೆ ಹೊರಟ್ಬಿಟ್ರೆ ಜನಗಳನ್ನ ಕಾಪಾಡೋರು ಯಾರು? ಸಮಾಜದ ಕಾಪಾಡೋರು ಯಾರು? ಸೊ ಇವೆಲ್ಲ ನಾನು ನಿಮಗೆ ಮುಕ್ತವಾಗಿ ಮಾತಾಡೋಕ್ಕೆ ಸಾಧ್ಯ ಆಗಲ್ಲ. ಸೂಕ್ಷ್ಮವಾಗಿ ಹೇಳಿದ್ದೀನಿ ಇಷ್ಟನ್ನ. ಅಧ್ಯಯನ, ಆಂದೋಲನ, ಅಧಿಕಾರ. ಅದು ನಾವು ಈ ಅಂಬೇಡ್ಕರ್ ಜಯಂತಿ ದಿನ ಬಾಬಾ ಸಾಹೇಬ್ಗೆ ಕೊಡುವಂಥ ಗೌರವ. ನಾನು ಈ ಬಸವಣ್ಣನ ಪಾತ್ರ ಮಾಡಿದ ಮೇಲೆ, ಈ ಚಳುವಳಿಗೆಲ್ಲ ಬಂದ ಮೇಲೆ, ಬಸವಣ್ಣನ ಅಧ್ಯಯನ ಮಾಡುವಾಗಲೇ ಬಾಬಾ ಸಾಹೇಬನ್ನು ಅಧ್ಯಯನ ಮಾಡಬೇಕು ಅಂತ ಯಾರೋ ಹಿರಿಯರು ಹೇಳಿದ್ರು. ಬುದ್ಧನ ಅಷ್ಟಾಂಗ ಮಾರ್ಗದಲ್ಲೇ ಬಸವಣ್ಣವರ ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಬರುತ್ತೆ. ಸೊ ಅವರ ಬುದ್ಧ ಅಂಡ್ his ದಮ್ಮ ನಾನು ಇಂಗ್ಲೀಷ್ನಲ್ಲಿ ಓದ್ತಾ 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 ಬಸವಣ್ಣ ಆದಮೇಲೆ ಈ ರೀತಿ ತಳವರ್ಗಗಳ ಬಗ್ಗೆ ಚಿಂತನೆ ಮಾಡಿದ್ದು ಬಾಬಾ ಸಾಹೇಬೆ. ಇತಿಹಾಸ ಅಂದರೆ ರಾಜ ಮಹಾರಾಜರುಗಳ ಬಗ್ಗೆ, ಯುದ್ಧಗಳ ಬಗ್ಗೆ, ಅವರ ಶೌರ್ಯದ ಬಗ್ಗೆ, ಅವರ ಮಹಾರಾಣಿಯರ ಬಗ್ಗೆ, ಅವರ ಅರಮನೆ ಬಗ್ಗೆ ಬರೀತಾರೆ. ಆದರೆ ಲಕ್ಷಾಂತರ ಜನ ಸತ್ತಂತ ಸಾಮಾನ್ಯ ಸೈನಿಕರ ಬಗ್ಗೆ, ಅವರ ಅನಾಥರಾದಂಥ ಅವರ ಮನೆಯವರ ಬಗ್ಗೆ ಬರೀತಾರಾ ಇತಿಹಾಸದಲ್ಲಿ? ಇಲ್ಲ. ಕೋಟ್ಯಾಂತರ ಜನ ಪ್ರಾಣ ತೆತ್ತಿದ್ದಾರೆ, ಅನಾಮಧೇಯರಾಗಿ ಪ್ರಾಣ ತೆತ್ತಿದ್ದಾರೆ. ಅವರಲ್ಲಿ ನಮ್ಮ ತಾತ ಮುತ್ತಾತನೂ ಇದ್ದಿರಬಹುದು. ಅವರ ಪ್ರತಿನಿಧಿಯಾಗಿ ನಾವಿದ್ದೀವಿ. ಆದರೆ ಇವತ್ತು ಬಾಬಾ ಸಾಹೇಬ್ ಕೊಟ್ಟಿರುವಂಥ ಮತದಾನ ನಮ್ಮ ಕೈಯಲ್ಲಿದೆ. ಅಧಿಕಾರ ಸ್ಥಾನಕ್ಕೆ ಏರುವಂಥ ಸಾಧ್ಯತೆ ಇದೆ. ಆದರೆ ಅದಕ್ಕೆ ತ್ಯಾಗ ಬೇಕು, ಅಧ್ಯಯನ ಬೇಕು, ಆಂದೋಲನ ಬೇಕು, ಆಮೇಲೆ ಅಧಿಕಾರ ಸಿಗುತ್ತೆ. ಕಾನೂನು ಮಾಡೋ ಸ್ಥಳದಲ್ಲಿ ನೀವು ಕೂತ್ಕೊಳ್ಳೋ ತನಕ ಏನೂ ಆಗಲ್ಲ ಅಂತ ಬಾಬಾ ಸಾಹೇಬ್ ಹೇಳಿದ್ರು. ಅದಕ್ಕೋಸ್ಕರ ಮೀಸಲಾತಿ ಕೊಡಿಸ್ಕೊಟ್ರು ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಎಲ್ಲ. ಶಿಕ್ಷಣದಲ್ಲಿ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ ಪಡೆದವ್ರು ಏನು ಮಾಡಿದ್ರು? ಅವ್ರ ಹೆಂಡತಿ ಮಕ್ಕಳನ್ನ ಸಾಕೊಂಡು ಸುಖವಾಗಿದ್ದು ಬಿಟ್ರು. ಆ ಸಮಾಜದ ಬಗ್ಗೆ ಯೋಚನೆ ಮಾಡಲಿಲ್ಲ.
ಇದು ಈಗ ಚುನಾವಣೆ ಸಂಹಿತೆ ಇದೆ, ಅವೆಲ್ಲ ನಾನು ಮಾತಾಡೋಂಗಿಲ್ಲ, ನೇರವಾಗಿ ಧೈರ್ಯವಾಗಿ. ಆದರೆ ಮೂರು ವಿಷಯ ಬರಿಬೇಡಿ. ಮೂರು: ಅಧ್ಯಯನ, ಆಂದೋಲನ, ಅಧಿಕಾರ. ಓದಬೇಕು. ಹೇಳಿದ್ದಾರೆ, ಏನು ಹೇಳಿದ್ದಾರೆ? ಈ ಭಾರತಕ್ಕೆ ಸ್ವಾತಂತ್ರ್ಯ ಬಂದರೂ ನನ್ನ ಜನರಿಗೆ ಸ್ವಾತಂತ್ರ್ಯ ಬರೋದಿಲ್ಲ ಅಂತ ಹೇಳಿ ಬಾಬಾ ಸಾಹೇಬು ಬುದ್ಧ ಅಂಡ್ his Dhamma ಬರೆದಿದ್ದು. ತಮ್ಮ ಆರೋಗ್ಯ ಕ್ಷೀಣಿಸ್ತಾ ಇದ್ರು, ಆ ಪುಸ್ತಕ ಬರೆದು ನಾನು ಕೊಟ್ಟೇ ಹೋಗಬೇಕು ಅಂತ ಹೇಳಿ 56ರಲ್ಲಿ ಆ ಪುಸ್ತಕ ಮುಗಿಸಿ ಅದನ್ನು ಪ್ರಕಟ ಮಾಡಿ ಆಮೇಲೆ ಅವರು ತಮ್ಮ ಪ್ರಾಣ ತ್ಯಜಿಸಿದರು. ಆ ಪುಸ್ತಕವನ್ನು ಓದಬೇಕು ನೀವು, Buddha and his Dhamma. Based on that ನಾನೊಂದು ಸೀರಿಯಲ್ ಮಾಡಬೇಕು ಅಂಥೇಳಿ ಸ್ಕ್ರೀನ್ ಪ್ಲೇ ಮಾಡಿದೆ. ನಮ್ಮ ಟೆಲಿವಿಷನ್ ಚಾನಲ್ಸ್ ಎಲ್ಲ ಯಾರೂ ನಮ್ಮವರಲ್ಲ ಮಾಲೀಕರು, ಎಲ್ಲ ಬಾಂಬೆಲಿ ಡೆಲ್ಲಿಲಿ ಇದ್ದಾರೆ. ಅವರಿಗೆ ಇಂಥ ಕಥೆಗಳು ಬೇಕಾಗಿಲ್ಲ. ಅತ್ತೆ ಸೊಸೆ ಮನೆ ಹಾಳು ಮಾಡುವಂಥ ಸೀರಿಯಲ್ ತೆಗೆದು ನೋಡ್ತಾರೆ. ಈಗ ಅಂಥವೇ ನಾವು ನೋಡ್ತಿರೋದು. ದಂಡುಪಾಳ್ಯ ಅಂತ ಪಿಕ್ಚರ್ 100 ದಿನ ಓಡುತ್ತೆ ನಮ್ಮಲ್ಲಿ, ದಂಡುಪಾಳ್ಯ ಅಂತ. ಅದೇ ಅಂಬೇಡ್ಕರ್ ಚಿತ್ರ ಮಾಡಿದ್ರೆ ಯಾರೂ ನೋಡಲ್ಲ. ಹಾಗಾಗಿ ಯಾರು ನನಗೆ ಯಾವ ಚಾನಲ್ನವರು ಅದನ್ನ ತಗೊಳ್ಳಲ್ಲ ಅಂತಂದಮೇಲೆ ನಾನೇ ಒಂದು ಬುದ್ಧ ಬೆಳಕು ಅಂತ ಟ್ರಸ್ಟ್ ಮಾಡಿ ಪಬ್ಲಿಕ್ ಫಂಡಿಂಗಲ್ಲಿ ಆ ಸೀರಿಯಲ್ ಮಾಡಬೇಕು ಅಂತ, ಕ್ರೌಡ್ ಫಂಡಿಂಗಲ್ಲಿ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ನಾವು ನೀವು ಎಲ್ಲ ಕೈ ಜೋಡಿಸಿದ್ರೆ ಅದು ಯಾವ ದೊಡ್ಡ ವಿಷಯ, ಮಾಡಬಹುದು, ಮಾಡೋಣ. ಆದರೆ ಅಧ್ಯಯನ, ಆಂದೋಲನ, ಅಧಿಕಾರ ಮಾತ್ರ ಯಾವತ್ತೂ ಮರಿಬೇಡಿ, ಅದನ್ನು ಕೆತ್ಕೊಂಬಿಡಿ. ಅಧ್ಯಯನ ಶುರು ಮಾಡಿ. ಅಧ್ಯಯನ ಶುರು ಮಾಡ್ತಾ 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 ನಿಮಗೆ ಗೊತ್ತಾಗುತ್ತೆ, ಅವತ್ತು ಅವನು ಅಶೋಕ ಹೇಳಿದ್ದೀವಿ ಏನು ಏನು ವಿಷಯಗಳು, ಏನು ಹೇಳ್ದೆ ಹೇಳ್ದ ಅವನು ಅಂತ. ಅಷ್ಟು ವಿಷಯಗಳಿದೆ. ಸಮುದ್ರ ಸಮುದ್ರ. ವಚನಗಳನ್ನ ಓದಬೇಕು ನೀವು. ವಚನಗಳು. ಅನ್ನ, ಬಟ್ಟೆ, ನೀರು, ನೆರಳು, ವಿದ್ಯೆ, ಆರೋಗ್ಯ ಪ್ರತಿಯೊಬ್ಬರಿಗೂ ಸಿಗದೆ ಇಲ್ಲಿ ಯುದ್ಧಗಳು ಕಮ್ಮಿ ಆಗಲ್ಲ. ಮೂಲಭೂತ ಅವಶ್ಯಗಳು ಮಾತ್ರ ಬಹಳ ಮುಖ್ಯ. ಯಾವ ಸ್ವಾಮೀಜಿನೂ ಹಸ್ಕೊಂಡು ಬಂದು ನಿಮ್ಗೆ ಪ್ರವಚನ ಕೊಡೋದಿಲ್ಲ. ನಾವು ಹಸ್ಕೊಂಡು ಬಂದು ಇಲ್ಲಿ ಸಮಾರಂಭದಲ್ಲಿ ಕೂತಿಲ್ಲ. ತಿರುಗಿ 1 ಗಂಟೆಗೆ ಊಟಕ್ಕೆ ಹೋಗ್ಬೇಕು ನಾವು. ಹಸಿವೆಂಬ ಹೆಬ್ಬಾವು ಒಡಲ ಪಿಡಿದೊಡೆ ವಿಷವೇರುವುದಯ್ಯ ಆಪಾದ ಮಸ್ತಕ. ಹಸಿವೆಂಬ ಹೆಬ್ಬಾವು ಒಡಲ ಪಿಡಿದೊಡೆ ವಿಷವೇರುವುದಯ್ಯ ಆಪಾದ ಮಸ್ತಕ. ಹಸಿವಿಗೆ ಅನ್ನವನಿತ್ತು ವಿಷವಿಳಿಸಬಲ್ಲವನೇ ದಾರುಣಿಗೆ ಗಾರುಡಿಗ ರಾಮನಾಥ ಅಂತ ಒಬ್ಬ ವಚನಕಾರ ಹೇಳ್ತಾರೆ.
ಸೊ ಹಾಗೆ ನಮ್ಮ ಕೇರಿ, ಕಾಲೋನಿ, ಹಳ್ಳಿ, ದೇಶ ಎಲ್ಲ ಕಡೆ ಎಲ್ಲರಿಗೂ ಅನ್ನ, ಬಟ್ಟೆ, ನೀರು, ನೆರಳು, ವಿದ್ಯೆ, ಆರೋಗ್ಯ ಸಿಗಬೇಕು. ನಮ್ಮ 140 ಕೋಟಿ ಜನಕ್ಕೆ, ಭಾರತದವ್ರಿಗೆ ಮಾತ್ರ ಅಲ್ಲ, 700 ಕೋಟಿ ಜನಕ್ಕೂ ಸಿಗಬೇಕದು. ಇಲ್ಲದೇ ಇದ್ರೆ ಈ ಥರ ಯುದ್ಧಗಳಾಗ್ತಾನೇ ಇರುತ್ತೆ. ರಷ್ಯಾದವರು ಉಕ್ರೇನ್ನವರು ಕಿತ್ತಾಡ್ತಾರೆ, ಇಲ್ಲಿ ಪ್ಯಾಲೆಸ್ಟೈನ್ನವರು ಇಸ್ರೇಲ್ನವರು ಕಿತ್ತಾಡ್ತಾರೆ, ಅಮೇರಿಕಾದಂಥವ್ರು ನೋಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಅವರ ಶಾಸಕರು ಎಲ್ಲರೂ ಮಾಸ್ ಡಿಸ್ಟ್ರಕ್ಟಿವ್ ವೆಪನ್ಸ್ ಮಾಡುವಂಥ ಕೈಗಾರಿಕೋದ್ಯಮಿಗಳು. ಅವ್ರಿಗೆ ಯುದ್ಧಗಳಾಗ್ತಾನೆ ಇರಬೇಕು. ಯುದ್ಧಗಳನ್ನು ಮಾಡಿ ದೇಶ ಹಾಳು ಮಾಡೋದು ಇವರೇ, ಅವರೇ. ನಿಮ್ಮ ದೇಶ ಕಟ್ಟಿಕೊಡ್ತೀವಿ ಅಂತ ಹೇಳಿ ಮತ್ತೆ ಬರೋದು ಅವರೇ. ಅವ್ರಿಗಿದೆ ವ್ಯಾಪಾರ. ಮನುಷ್ಯತ್ವ ಸತ್ತೋಗಿದೆ. ಕಾಡು ಕಡಿದು ಇವತ್ತು ಎಲ್ಲ ಕಾಡು ಕಡಿದು ನಾವು ಮಣ್ಣು ತಿಂತಾ ಇದ್ದೀವಿ, ಮಳೆ ಇಲ್ಲ. ನಿನ್ನೆ ನಿಮ್ಮೂರಿಗೆ ಬಂದಾಗ ನಾನು ಮೊದಲನೇ ಮಳೆ ನೋಡಿದೆ. ಬೆಂಗಳೂರಲ್ಲಿ ಮಳೆ ಇಲ್ಲ, ನಿಮ್ಮೂರಲ್ಲಿ ಮಳೆ ನೋಡಿದೆ ನಾನು ಧಾರವಾಡದಲ್ಲಿ. ಸಂತೋಷ ಆಯಿತು ಮಳೆ ನೋಡಿ, ಎಷ್ಟು ದಿನ ಆಗಿತ್ತು. ಸೊ ಇದೆಲ್ಲ ಉಳಿಸ್ಕೋಬೇಕು ಅಂದ್ರೆ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಆಗಬೇಕು ಅಂದ್ರೆ ಅಧಿಕಾರ ಕೈಯಲ್ಲಿ ತಗೊಳ್ಳಿ, ದೇಶ ನಡೆಸಿ. ಶುಭವಾಗಲಿ. ಜೈ ಹಿಂದ್, ಜೈ ಭೀಮ್.